ತಮ್ಮೆಲ್ಲರಿಗೂ ವಚನ ವಾಹಿನಿ ಚಾನಲ್ಗೆ ಆತ್ಮೀಯವಾದ ಸ್ವಾಗತ. ಇಂದಿನ ಪಾಡ್ಕಾಸ್ಟ್ನಲ್ಲಿ ಅಲ್ಲಮ ಪ್ರಭುದೇವರ ಒಂದು ವಚನ ಹಾಗೂ ಅದರ ತಾತ್ಪರ್ಯವನ್ನು ತಿಳಿಯೋಣ. ವಚನವು ಹೀಗಿದೆ. ಕೊಟ್ಟ ಕುದುರೆಯ ನೇರಲರಿಯದೆ, ಕೊಟ್ಟ ಕುದುರೆಯ ನೇರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು ವೀರರೂ ಅಲ್ಲ, ಧೀರರೂ ಅಲ್ಲ. ಇದು ಕಾರಣ ನೆರೆ ಮೂರು ಲೋಕವೆಲ್ಲವೂ ಹಲ್ಲಣವ ಹೊತ್ತುಕೊಂಡು ಬಳಲುತ್ತೈದಾರೆ ಗುಹೇಶ್ವರನೆಂಬ ಲಿಂಗವನವರೆತ್ತ ಬಲ್ಲರು. ಕೊಟ್ಟ ಕುದುರೆಯ ನೇರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು ವೀರರೂ ಅಲ್ಲ, ಧೀರರೂ ಅಲ್ಲ. ಇದು ಕಾರಣ ನೆರೆ ಮೂರು ಲೋಕವೆಲ್ಲವೂ ಹಲ್ಲಣವ ಹೊತ್ತುಕೊಂಡು ಬಳಲುತ್ತೈದಾರೆ ಗುಹೇಶ್ವರನೆಂಬ ಲಿಂಗವನವರೆತ್ತ ಬಲ್ಲರು. ಕೆಲವು ಜನ ಸದಾ ಅತೃಪ್ತರು. ಇನ್ನೊಬ್ಬರ ರೂಪ ನೋಡಿ ತಾವು ಹಾಗಿಲ್ಲ ಎಂದುಕೊಂಡು ಕೊರಗುವರು. ಇನ್ನೊಬ್ಬರ ಶ್ರೀಮಂತಿಕೆ ಬುದ್ಧಿವಂತಿಕೆ ನೋಡಿ ತಮಗೆ ಹಾಗಿಲ್ಲ ಎಂದು ಕೊರಗುವರು. ನನಗೆ ಒಂದು ವೇಳೆ ಹಾಗಿದ್ದಿದ್ದರೆ ನಾನು ಹೀಗೆ ಮಾಡುತ್ತಿದ್ದೆ ಎಂದು ಹೇಳಿಕೊಳ್ಳುತ್ತಾ ಓಡಾಡುವರು. ಈ ರೀತಿ ಆಯುಷ್ಯವನ್ನು ಕರಗಿಸಿಕೊಳ್ಳುತ್ತಾ ಸಮಯ ಮತ್ತು ಶಕ್ತಿಯನ್ನ ಅಪವ್ಯಯ ಮಾಡಿಕೊಳ್ಳುವ ಬದಲು ಏನಾದರೂ ಸಾಧನೆಯಲ್ಲಿ ತೊಡಗಬೇಕು. ಕೆಲವರು ಉದ್ಯೋಗ ಹುಡುಕುವುದರಲ್ಲಿ ಸಹ ಅಂಥದೇ ಬೇಕು ಇಂಥದೇ ಬೇಕು ಎನ್ನುತ್ತಾ ನಿರುದ್ಯೋಗಿಗಳಾಗಿ, ಪರಾವಲಂಬಿಗಳಾಗಿ, ಸೋಮಾರಿಗಳಾಗಿಯೇ ತಿರುಗುತ್ತಾರೆ, ಕಾಲ ಕಳೆಯುತ್ತಾರೆ. ಇಂಥವರು ಹೇಗೆ ಅಂದರೆ ತಾನಾಗಿ ಒದಗಿ ಬಂದಿರುವ ಕುದುರೆಯನ್ನ ಹೇಗೆ ಪಳಗಿಸಿಕೊಳ್ಳಬೇಕು ಎಂದು ಆಲೋಚಿಸುವುದನ್ನ ಬಿಟ್ಟು ಈ ಕುದುರೆ ಸರಿಯಿಲ್ಲ, ಅದು ಸರಿಯಿಲ್ಲ ಎಂದು ಕುದುರೆಗೆ ಹಾಕುವ ವಿವಿಧ ಸಾಮಗ್ರಿ ಕೈಲಿ ಹಿಡಿದುಕೊಂಡು ಸುಮ್ಮ ಸುಮ್ಮನೆ ಸುತ್ತುವವರಂತೆ. ಮಕ್ಕಳು ಮರಿ ದೊಡ್ಡವರಾದರೆ ಆಗ ನಿಶ್ಚಿಂತೆಯಾಗಿ ಪೂಜೆ ಮಾಡಬಹುದು, ಪ್ರವಚನ ಕೇಳಬಹುದು ಎಂದುಕೊಂಡು ಕಾಲ ಕಳೆಯುತ್ತಾರೆ. ನಂತರ ಮಕ್ಕಳ ಮದುವೆಯಾಗುತ್ತದೆ, ಮಗಳ ಸೊಸೆಯ ಹೆರಿಗೆ ಬಾಣಂತನಗಳಲ್ಲಿ ನಿರತರಾಗುತ್ತಾರೆ. ಆಮೇಲೆ ಮೊಮ್ಮಕ್ಕಳ ಮೇಲೆ ವ್ಯಾಮೋಹ ಬೆಳೆಯುತ್ತದೆ. ಈ ಸರಪಳಿ ಮುಗಿಯುವುದಿಲ್ಲ. ಇಂಥವರಿಗೆ ಪೂಜೆ, ಪ್ರಾರ್ಥನೆ, ಪ್ರವಚನ ಶ್ರವಣಕ್ಕೆ ಸಮಯ ಸಿಗುವುದೇ ಇಲ್ಲ. ಹೀಗೆ ಮಾಡದೆ ಸಣ್ಣ ವಯಸ್ಸಿನಲ್ಲಿಯೇ ಸಮಯವನ್ನ ಒದಗಿಸಿಕೊಳ್ಳುತ್ತಾ ಹೋಗಬೇಕು. ಕೊಟ್ಟ ಕುದುರೆಯ ನೇರಲರಿಯದೆ ಮತ್ತೊಂದು ಕುದುರೆಯ ಬಯಸುವವರು ವೀರರೂ ಅಲ್ಲ, ಧೀರರೂ ಅಲ್ಲ. ಇದು ಕಾರಣ ನೆರೆ ಮೂರು ಲೋಕವೆಲ್ಲವೂ ಹಲ್ಲಣವ ಹೊತ್ತಿಕೊಂಡು ಬಳಲುತ್ತೈದಾರೆ ಗುಹೇಶ್ವರನೆಂಬ ಲಿಂಗವನವರೆತ್ತಬಲ್ಲರು. ಗುಹೇಶ್ವರನೆಂಬ ಲಿಂಗವನವರೆತ್ತಬಲ್ಲರು. ಮುಂದಿನ ಪಾಡ್ಕಾಸ್ಟ್ನಲ್ಲಿ ಮತ್ತೆ ಭೇಟಿಯಾಗೋಣ. ಧನ್ಯವಾದ.